ನಿಮ್ಮ ಅಪ್ಪನಿಗೆ ನೀನು ಹುಟ್ಟಿದೀಯಾ?
ಕೀಗೆ ಸೋಕಿಗೆ ತಿರುಪತಿಗೆ
ಮಾಮ ನೆಕ್ಸ್ಟ್ ಬರ್ತಾರ movie Bheema.
Happy birthday
Tight ಆಗೋದೆ ಟೈಟ್ ಆದೆ.
ಬಾಸ್, ನೀವು ನೂರಾರು ಕಾಲ ಸುಖವಾಗಿ ಬಾಳಿ ಅಂತ ಆಶಿಸ್ತೀನಿ.
ಹದಿನೈದು ರೂಪಾಯಿ ಎರಡೇ ಟೊಮೊಟೊ ಅಣ್ಣ.
ಹೌದು, Bhima ಸಿನಿಮಾದಲ್ಲಿ ನಾವು ಮಂಗಳಮುಖಿಯರೆಲ್ಲ ಪಾತ್ರ ಮಾಡಿದ್ದೀವಿ.
ಬಾಸ್ ಫುಲ್ ಥ್ರಿಲ್ ಸರ್, ನಮ್ಗೆ ಮಾತ್ರ ಫುಲ್ ಇಷ್ಟ ಆಗಿದ್ದಾರೆ ಬಾಸ್ ಮಾತ್ರ.
ನಾವು ಆ್ಯಕ್ಚುಲಿ ದರ್ಶನ್ ಸರ್ ಅಭಿಮಾನಿ, ನಾವು ಪಕ್ಕಾ ಡಿ ಬಾಸ್ ಅಭಿಮಾನಿ.
ಚೆನ್ನಾಗಿತ್ತು, ಬಂದಿದ್ವಿ, ನೋಡಿದ್ವಿ. ಜೈ ಶ್ರೀರಾಮ್.
ಅವಳು ಬಂದ್ರು ನೋಡಿ, ಕಾಟೇರ ಗೆದ್ದಿದೆ ಆಲ್ರೆಡಿ. Bhima ಫಿಲಮ್ ವೇಟಿಂಗ್ ಮಾಡ್ತಾ ಇದೀವಿ.
ಅವ್ರು ಹೂವಿನಾರ ಹಾಕಿದ್ದು ನನ್ನ ಗಾಡಿಗೆ ಇಟ್ಕೊಂಡು ಮನೆಗೆ ಹೋಗ್ಬೇಕಂತ ಡಿಸೈಡ್ ಮಾಡಿನಿ.
ತುಂಬಾ ಖುಷಿ ಆಗ್ತಿದೆ ಗುರು, ಎಲ್ರಿಗೂ ಬಂದು ಈ ತರ ಮಾಡೋದಕ್ಕೆ ತುಂಬಾ ಖುಷಿ ಆಗುತ್ತೆ.
ಊಟ ಮಾಡಿದ್ರಾ?
ಊಟ ಮಾಡಿದ್ರಿ, ಎಲ್ಲ ಚೆನ್ನಾಗಿ ಮಾಡಿಸಿದ್ರು. ಬಾಸ್ ನೋಡಕ್ಕಾಗಿಲ್ಲ, ಕರ್ಷಿಕ ಬಂದ್ರೆ ಎಲ್ಲಕ್ಕೂ ನೋಡಕ್ಕಾಗಿಲ್ಲ ಜನ.
ಬರ್ತ್ಡೇಗೆ ಬಂದಿದ್ದೀವಿ, ಇಲ್ಲೇ ನಮ್ಮದು ಪಕ್ಕದೂರು ಇಂಡ್ಲೋಡಿ ಕ್ರಾಸಿಂದ ಪಕ್ಕದಲ್ಲಿ ದೊಡ್ಡ ಇಂಡ್ಲೋಡಿ ಅಂತ. ನಮ್ಮ ಬಾಸ್ ಬರ್ತ್ಡೇಗೆ ಬಂದಿದ್ವಿ, Duniya Vijay ಅವ್ರ ಬರ್ತ್ಡೇ. ತುಂಬ ಖುಷಿ ಆಯಿತು, ಊಟ ಮಾಡಿದ್ವಿ, ಚೆನ್ನಾಗಿತ್ತು ಫಂಕ್ಷನ್ ಎಲ್ಲ. ತುಂಬ ಫ್ಯಾನ್ಸು ಬಂದು ಅವ್ರಿಗೆ ಶುಭ ಕೋರಿದ್ರು. ನಮ್ಮ ಬಾಸ್ಗೆ ಮತ್ತೊಮ್ಮೆ ಮಗದೊಮ್ಮೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಬಾಸ್, ನೀವು ನೂರಾರು ಕಾಲ ಸುಖವಾಗಿ ಬಾಳಿ ಅಂತ ಆಶಿಸ್ತೀನಿ. ಹಾಗೆ Bhima ಏನು ಫಿಲಮ್ಮು Bhima ರಿಲೀಸ್ ಆಗುತ್ತೆ, ಅದಕ್ಕೋಸ್ಕರ ವೆಯ್ಟಿಂಗ್ ಮಾಡ್ತಾಯಿದ್ದೀವಿ. Bhima ರಿಲೀಸ್ ಆದರೆ ಅಣ್ಣನ ಹೋಗಿ ವಿಶ್ ವಿಶ್ ಮಾಡಿ ಬರ್ತೀವಿ.
ಹೌದು, Bhima ಸಿನಿಮಾದಲ್ಲಿ ನಾವು ಮಂಗಳಮುಖಿಯರೆಲ್ಲ ಪಾತ್ರ ಮಾಡಿದ್ದೀವಿ. ನಮಗೆ ಇಲ್ಲಿ ಬಂದು ತುಂಬ ಖುಷಿ ಆಯಿತು, ಅವ್ರಿಗೆ ಆಶೀರ್ವಾದ ಮಾಡಿದ್ವಿ. ಇದೇ ಥರ ಅವ್ರ ಎಲ್ಲ ಫಿಲಮ್ಗಳು ಸಕ್ಸಸ್ ಆಗಬೇಕು,
ಅವ್ರ ಮಗಳು ಕೂಡ ಸಕ್ಸಸ್
ಆಗಲಿ.
ನಮ್ಮ Duniya Vijay ಸರ್ ಮೂವಿ ಯಾವ ಮೂವಿ ನಿಮಗೆ ನಿಮಗೆ ತುಂಬಾ ಇಷ್ಟ?
ಎಲ್ಲ ಮೂವಿನೂ ತುಂಬಾ ಇಷ್ಟ ನಮಗೆ, ಎಲ್ಲ ಮೂವಿನೂ ತುಂಬಾ ಇಷ್ಟಪಡ್ತೀವಿ ನಾವು. ಎಲ್ಲ ಸಾಂಗ್ಸ್ ಇಷ್ಟ ಇರುತ್ತೆ, ಎಲ್ಲ ಫೈಟ್ಗಳು ತುಂಬಾ ಚೆನ್ನಾಗಿರುತ್ತೆ, ಡೈಲಾಗ್ಗಳು ತುಂಬಾ ಚೆನ್ನಾಗಿರುತ್ತೆ.
Bhima Bhima ಸಿನಿಮಾ ಎಷ್ಟು ಎಕ್ಸೈಟ್ ಆಗಿದ್ದೀರಾ ನೀವು ನೋಡಕ್ಕೆ?
ದುನಿಯಾ ದುನಿಯಾ ಫಿಲಮ್ ಚೆನ್ನಾಗಿದೆ. ತುಂಬಾ ಕ್ಯೂರಿಯಾಸಿಟಿ ಇದೆ ನಮಗೆ.
ಆ ಫಿಲಮು ನೂರು ದಿವಸ ಓಡಬೇಕು. ನಮ್ಮ kannada cinema ಯಾವಾಗಲೂ ನೂರು ಶತಮಾನೋತ್ಸವ ಆ ಥರ. Happy birthday.
ಚೆನ್ನಾಗಿ ಅನಿಸ್ತಾ ಇದೆ ಬ್ರೋ. ಹಾಂ, ಫಸ್ಟ್ ಟೈಮ್ ಇದು ಬರ್ತಾ ಇರೋದು. ಹೊಸಪೇಟೆ ಹಂಪಿಯಿಂದ ಬರ್ತಾ ಇದ್ದೀನಿ. ಹಾಂ, ಹಂಗಾಗಿನೇ ಇವತ್ತು ಸಾರ್ನ ಮೀಟ್ ಮಾಡ್ಬೇಕಂತ ಬಂದ ಇದ್ದೀನಿ. ಅದಕ್ಕೋಸ್ಕರ
ನೋಡಿದ್ರ ಹೇಗೆ ಅನಿಸ್ತು?
ಇನ್ನು ಈಗ ಬಂದ ಇದ್ದೀನಿ ನಾನು ಜಸ್ಟ್. ಈಗ ಹೋಗಿ ನೋಡಿ ಮಾತಾಡಿಸ್ಕೊಂಡು ಅದೇ ಊರಿಗೆ ಓಡ್ಬೇಕು ಬ್ರೋ. ಹ್ಞೂ,
Bhima ಸಿನಿಮಾ ರಿಲೀಸ್ ಆಗಕ್ಕೆ ಇನ್ನೊಂದು ಸ್ವಲ್ಪ ದಿನ ಇದೆ, ಹೇಗೆ ಹೇಗೆ ಎಕ್ಸೈಟ್ ಆಗಿದ್ದೀರಾ ಸಿನಿಮಾ ನೋಡಕ್ಕೆ?
ತುಂಬ ದಿವಸದಿಂದ ಕಾಯ್ತಾ ಇದೀವಿ ಸಾರ್ದು ಮೂವಿ ಯಾವಾಗ ರಿಲೀಸ್ ಆಗುತ್ತೆ ಅಂತ. ಅದಕ್ಕೋಸ್ಕರ ಅದರಲ್ಲಿ ಕೂಡ ಆರ್ ಎಕ್ಸ್ ಯೂಸ್ ಮಾಡಿದ್ದಾರೆ. ಬಟ್ ಹಂಗಾಗಿನೇ ಆರ್ ಎಕ್ಸ್ ಫ್ಯಾನ್ಸ್ ಅಲ್ಲ ನಾವು, ಆಗ ಹಂಗಾಗಿನೇ ಆರ್ ಎಕ್ಸ್ ನೋಡ್ಬೇಕಂತ ಆಸೆ. ಬಟ್ ಇನ್ನೂ ಮೂವಿ ವೇಟ್ ಮಾಡ್ತಾನೆ ಇದೀವಿ ಬರೋದಕ್ಕೆ. ಹಾಂ,
Duniya Vijay ಸಿನಿಮಾಗಳಲ್ಲಿ ನಿಮಗೆ ಯಾವ ತುಂಬಾ ಸಿನಿಮಾ ತುಂಬಾ ಇಷ್ಟ?
ಶಿವಾಜಿನಗರ್, ಸಲಗ, ಅವೆಲ್ಲ ಭಾಳ ಮನಸ್ಸಿಗೆ ಇಷ್ಟ ಆದಂಥ ಫಿಲಿಮ್ಸ್ ಅವೆಲ್ಲ. ಹಾಂ,
ಬಾಸ್ ಫುಲ್ ಥ್ರಿಲ್ಲು ಸರ್, ನಮ್ಗೆ ಮಾತ್ರ ಫುಲ್ ಇಷ್ಟ ಆಗಿದ್ದಾರೆ ಬಾಸ್ ಮಾತ್ರ ಫುಲ್ ಇಷ್ಟ. ಸಲಗ ಫಿಲಮು, ಆರ್ ಎಕ್ಸ್ ಸೂರಿ ಎಲ್ಲ ಫುಲ್ ಇಷ್ಟ ಆಗೋಗಿದೆ ಸರ್.
ಏನಕ್ಕೆ ಇಷ್ಟ ನಿಮ್ಗೆ Duniya Vijay ಸರ್?
ಅಂದ್ರೆ ಮಾಮೂಲಿ ಅವರು ಡೈಲಾಗ್ಗಳು, ಫೈಟ್ಗಳು ಎಲ್ಲ, ಕದರ್ಗಳು ಎಲ್ಲ ಸೂಪರ್ ಇಷ್ಟ ಸರ್ ನಮಗಂತೂ.
ನಾವು ಸರ್ ಕೊಳ್ಳೇಗಾಲ ಕೊಳ್ಳೇಗಾಲದಿಂದ ಬಂದಿದ್ದೀವಿ, ಕೊಳ್ಳೇಗಾಲದಿಂದ ಬಂದಿದ್ದೀವಿ Duniya Vijay ಸರ್ ನೋಡ್ಲಿಕ್ಕೆ. ನಮ್ಗೆ ಅವ್ರ ಫಿಲಮ್ ಎಲ್ಲ ಇಷ್ಟ, ಅವ್ರ ಕಂಡ್ರೆ ತುಂಬಾ ಇಷ್ಟ. ಅವ್ರ ಸರ್ನ ಇವಾಗ ನಾವು ನೋಡಿಲ್ಲ, ಮತ್ತೆ ನೋಡ್ತೀವಿ, ನೋಡಿ ಇದು ಮಾಡ್ತೀವಿ.
Bhima ಅಂತೂ ಭೀಮಕ್ಕೋಸ್ಕರ ಕಾಯ್ಕೊಂಡಿದ್ದೀವಿ ಸರ್. ನಾವು ಕೊಳ್ಳೇಗಾಲದಿಂದ ಬಂದಿದ್ದೀವಿ. ಅವ್ರದ್ದು ನಮಗೆ ಡೈಲಾಗು ಅದು ಇದು ಎಲ್ಲ ತುಂಬ ಇಷ್ಟ. ಅವ್ರು ಏನಂತಂದ್ರೆ ಹೂವನ ಅಭಿಮಾನಿ ಅಂತಂತಂತ ನಮಗೆಲ್ಲ ಅದೆಲ್ಲ ಫುಲ್ ಭಾಳ ಇಷ್ಟ. ಆದ್ರೆ ನಾವೆಲ್ಲ ದುನಿಯಾ ವಿಜಯ್ಗಾಗಿ ಅಷ್ಟು ವರ್ಷ ನಾವು ಇದ್ದೇ,
ಅಂಬೇಡ್ಕರ್ ಅಂದ್ರೆ ಇಷ್ಟ ಸರ್ ಅವ್ರಿಗೆ.
ಅವರು ಇದ್ದೇ ನಾವು ಅಷ್ಟು ವರ್ಷನೆಲ್ಲ ನೋಡ್ತಾ ಇದ್ದೀವಿ. ನಾವು ಬಾಸು ಭಾಷೆ ಅಂತ ಅಂದ್ಬಿಟ್ಟು Duniya Vijay ಅವ್ರನ್ನ ನಾವು ಮೀಟ್ ಮಾಡೋಕ್ಕೆ ಕುಣ್ಗಳಿಂದ ಓಸ್ಕರ ಬಂದಿದ್ದೀವಿ. ಕೊಳ್ಳೇಗಾಲ ಕೊಳ್ಳೇಗಾಲದಿಂದ ನಾವು ಬಂದು ಕಾಯ್ಕೊಂಡಿದ್ದೀವಿ. ಇವಾಗ ಬಾಸ್ನ ನೋಡಕ್ಕೆ ಹೋಗ್ತಾ ಇದೀವಿ. Bhima ಮಾತ್ರ ಸೂಪರ್ ಆಗಿದೆಯಂತೆ ಎಲ್ಲ ಹೇಳ್ತಿದ್ದಾರೆ. ಟ್ರೈಲರ್ ನೋಡ್ಕೊಂಡೇ ಹೇಳ್ತಿದ್ದಾರೆ ಸಾಂಗ್. ಇನ್ನು Bhima ಪಿಕ್ಚರ್ ಬಂದ್ಮೇಲೆ ಅವ್ರ ಮಂತು ಅವ್ರನ್ನ ಏನು ಟೈಟ್ ಆಗೋದೆ ಟೈಟ್ ಆದೆ.
Bhima ಸಾಂಗ್ ಹೇಳಿ.
ನಮ್ದೇನು ದೂರ ಅಲ್ಲ, ನಮ್ದೇನು ಸಿಟಿಯಿಂದ ಅಲ್ಲಿ ಹೊರಗಡೆಯಿಂದ ಬಂದಿಲ್ಲ, ಇಲ್ಲೇ ಪಕ್ಕದೂರಲ್ಲಿ ಬೊಮ್ಮನಹಳ್ಳಿ ನಮ್ದು. ಬಟ್ ತುಂಬ ಕಷ್ಟ ಬಿದ್ದು ಇಷ್ಟು ಮೇಲೆ ಬಂದವರು ಸರ್.
ನಿಮ್ಮೂರವರು ಅಂದ್ರೆ ನಿಮ್ಮೂರ ಕಡೆ ಅವರೇ. ಹೇಗೆ ಅನಿಸ್ತಿದೆ?
ನಮ್ಮ ನಮ್ಮ ರಿಲೇ ಹೆಚ್ಚು ಕಮ್ಮಿ ನಮ್ಮೂರ ರಿಲೇಟಿವ್ ಅನ್ಕೋಬೇಕು.
ಈ ತರ ಬೆಳೆದಿದ್ದಾರೆ, ಈ ತರ ದೊಡ್ಡ ಮಟ್ಟಕ್ಕೆ ಬೆಳೆದಿದ್ದಾರೆ, ಹೇಗೆ?
ಬಟ್ ಜಾಸ್ತಿ ಜಾಸ್ತಿ ಕಷ್ಟ ಬಿದ್ದಾರೆ ಸರ್.
ಇವಾಗಲೂ ಹಳೆ ಮನೆ ಇದೆ, ಅವ್ರ ಮನೆ ಹೆಂಚಿನ ಮನೆ ಇದೆ.
ಇವಾಗೂ ಹಳೆ
ಇವಾಗ ನೋಡಿರ್ಬೇಕು ನೀವು, ಫ್ರಂಟಲ್ಲೇ ಫಸ್ಟ್ ಹೆಂಚಿನ ಮನೆ ಇದೆ. ಆದ್ರೆ ಅಷ್ಟು ಕಷ್ಟ ಜೀವನದಿಂದ ಅಷ್ಟು ಇದರಿಂದ ಅವ್ರ ಮೇಲೆ ಬಂದಿದ್ದಾರೆ ಅಂದ್ರೆ ತುಂಬಾ ಗ್ರೇಟ್.
ಅವರು ಮಾಮ ಮಾತಿತ್ತು, ನನ್ನ ತಂದೆ ತಾಯಿ ದೇವರು, ಆ ದೇವಸ್ಥಾನ ಅಂತ ಹೇಳ್ತಾರೆ. ಅದಕ್ಕೊಂದು ಖುಷಿ ಹೇಳ್ಬೇಕು. ಅವ್ರು ಯಾವುದೇ ಕಷ್ಟ ಬಿದ್ದಿರ್ಬೇಕು, ಅವ್ರ ತಂದೆ ಊಟಕ್ಕಿಲ್ದಿರೋ ಸಾಕಿರ್ಬೋದು, ತಂದೆ ತಾಯಿನಷ್ಟು ಗೌರವ ಕೊಟ್ಟು ಸಾಕ್ತಾರಲ್ಲ, ತಂದೆ ತಾಯಿಗೆ ಒಂದು ಗೌರವ ಕೊಡ್ತಾರಲ್ಲ, ಅದು ಇಂಪಾರ್ಟೆಂಟ್. ಎಲ್ಲ ಪ್ರತಿಯೊಬ್ಬ
Duniya Vijay ನೋಡೋಕ್ಕೆ ಆರುನೂರು ಕಿಲೋಮೀಟ್ರಿಂದ ಬಂದಿದ್ವಿ ಕಾರ್ ತೊಗೊಂಡು. ಹದಿನೈದು ಅದು ಇಪ್ಪತ್ತು ಸಾವಿರ ಖರ್ಚು ಮಾಡ್ಕೊಂಡು ಬಂದಿದ್ವಿ ಅಣ್ಣ ಇಲ್ಲಿ ಬರೋಕ್ಕೆ. ಅದು ಇವಾಗ ನೋಡಿ ತುಂಬ ಖುಷಿ ಆಯಿತು. ಊಟ ಮಾಡಿದ್ವಿ, ಹೊರಟು ಬಿಡ್ತೀವಿ ಊರಿಗೆ.
ಓಕೆ, ಹುಷಾರಾಗಿ ಹೋಗಿ. ಯಾವ್ದು ಇಷ್ಟ, ಯಾವ ಸಿನಿಮಾ ಇಷ್ಟ ನಮ್ಮ Duniya Vijay
ದುನಿಯಾ ವಿಜಯ್, ದುನಿಯಾ ಪಿಕ್ಚರ್ ಒಂದೇ ನಾವು ನೋಡೋದಷ್ಟೇ, ಅದೊಂದೇ
ಸರ್. ನಮ್ದು ಬಂದ್ಬಿಟ್ಟು ನಾವು ಆ್ಯಕ್ಚುಲಿ ದರ್ಶನ್ ಸರ್ ಅಭಿಮಾನಿ, ನಾವು ಪಕ್ಕಾ ಡಿ ಬಾಸ್ ಅಭಿಮಾನಿ. ಆದ್ರೆ ಇವ್ರು ಸ್ಯಾಂಡಲ್ವುಡ್ ಸಲಗ ಅನ್ನಕ್ಕೆ ಮಸ್ತ್ ಸೂಪರ್ ಸರ್.
ತಳ್ಬಿಟ್ರೆಲ್ಲ. ಆದ್ರೂ ನಮ್ಮ ಅಣ್ಣ ಅವ್ರ ಅಭಿಮಾನಿ, ಪಾಪ ಒಂದೆರಡು ಮಾತಾಡ್ತಾನೆ, ಮಾತಾಡ್ಗುರು
ಮಾತಾಡೋಣ
ಮಾತಾಡ್ಗುರು.
ಬಾಸ್ತು ಐವತ್ತನೇ ವರ್ಷದ ಬರ್ಡೇ ತುಂಬ ಖುಷಿ ಆಗ್ತಿದೆ. ಬಾಸ್ಗೆ once again wish happy birthday boss.
ನಿಮ್ಗೆ ವಿಜಯ್ ಸಿನಿಮಾಗಳಲ್ಲಿ ಯಾವ ಸಿನಿಮಾ ತುಂಬಾ ಇಷ್ಟ ನಿಮ್ಗೆ?
ಭೀಮಾಗ್ ವೇಟಿಂಗ್ ಬ್ರದರ್. ನಾವು ಕಾ ಈಗ ಆಲ್ರೆಡಿ ಕಾಟೇರ ಗೆದ್ದಾಯ್ತು. ನಾವು ಡಿ ಬಾಸ್ ಅಭಿಮಾನಿ, ಕನಕಪುರದಿಂದ ಬಂದಿರೋದು. ನಮ್ಮ ಅಣ್ಣನೂ ಬಂದವನೇ Duniya Vijay ಅಭಿಮಾನಿ ಅಂತ. ಅವಳು ಬಂದ್ರು ನೋಡಿ. ಕಾಟೇರ ಗೆದ್ದಿದೆ ಆಲ್ರೆಡಿ. Bhima ಫಿಲಮ್ ವೇಟಿಂಗ್ ಮಾಡ್ತಾ ಇದೀವಿ. ಕನಕಪುರದಿಂದ ಬಂದಿದ್ದೀವಿ, ಗೆದ್ದೇ ಗೆಲ್ತಾರೆ.
ಓಕೆ, ಈಗ ಹೇಳಿ, ಬಾಸ್ನ ನೋಡಿದ್ರ ನೀವು?
ಬಾಸ್ನ ನೋಡಿದಿವಿ, ಆದ್ರೆ ಫೋಟೋ ತಕ್ಕಕ್ಕಾಗ್ಲಿಲ್ಲ. ಅವ್ರು ಹೂವಿನಾರ ಹಾಕಿದ್ದು ನನ್ನ ಗಾಡಿಗೆ ಇಟ್ಕೊಂಡು ಮನೆಗೆ ಹೋಗ್ಬೇಕಂತ ಡಿಸೈಡ್ ಮಾಡಿನಿ. ಹೊಟ್ಟೆ ತುಂಬ ಊಟ ತಿಂದೆ. ಅಂದ್ರೆ ಕಾಟೇರ ಪಿಕ್ಚರ್ ನೋಡಿದೆ. ಅಂದ್ರೆ ನಾ ಪಕ್ಕ Duniya Vijay ಅಭಿಮಾನಿ. ನಮ್ಮ kannada cinema ಎಲ್ಲ ನೋಡ್ತೀನಿ. ಅಂದ್ರೆ ನಾ Duniya Vijay ಪಕ್ಕ ಅಭಿಮಾನಿ. ಗುಲ್ಬರ್ಗದಿಂದ ಬಂದಿನಿ. ನಮ್ಮ ಬಾಸು ಇದೇ ಥರ ಒಳ್ಳೊಳ್ಳೆ ಸಿನಿಮಾ ಬರಲಿ, ಇದೇ ಇನ್ನ ಮೇಲ್ಮಟ್ಟಕ್ಕೆ ಬರಲಿ ಅಂತೀನಿ. ನಮ್ಮ ಬಾಸು ಎಲ್ಲರ್ಕಿನ್ನ ಚಿಕ್ಕ ಬಾಸು ನಮ್ಮ ಬಾಸು. ದರ್ಶನ್ ಅವ್ರ ಥರ ದೊಡ್ಡವರಲ್ಲ, ಇಷ್ಟೇ ನಮ್ಮ ಬಾಸು. ಅದರಲ್ಲಿ ಮುಂದೆ ಬರ್ತಾ ಇದಾರಲ್ಲ, ನಂಗೆ ಭಾಳ ಖುಷಿ. ನಮ್ಮ ಬಾಸ್ ಇದೇ ಥರ ಮುಂದೆ ಬರಲಿ. ಜೈ ದುನಿಯಾ ಬಾಸ್.
ನಾವು ಟಿ ನರಸೀಪುರ.
ಟಿ ನರಸೀಪುರದಿಂದ ಬಂದಿದ್ದೀರಾ, ಬಾಸ್ನ ನೋಡಿದ್ರ?
ಭೈರಪುರ ಅಂತ.
ನೋಡಿದ್ರ ಬಾಸ್ನ?
ನೋಡ್ದು, ತುಂಬಾ ಖುಷಿ ಆಯ್ತು.
ಊಟ ಮಾಡಿದ್ರ ಸರ್? ಊಟ
ಊಟಕ್ಕೆ ಊಟಕ್ಕೆ ಹೋಗಿ ಮನ್ಸಿಲ್ಲ.
ಯಾಕೆ?
ಬಾಸ್ ನೋಡ್ರೆ ಖುಷಿಗೆ, ಫಸ್ಟ್ ಟೈಮ್ ನೋಡಿರೋದಲ್ವಾ ಖುಷಿ. ಅದ್ರಲ್ಲಿ ಬೇರೆ ಟೀಸರ್ ಬೇರೆ ರಿಲೀಸ್ ಆಗಿದೆ,
ಹೇಗೆ ಟೀಸರ್ ಹೇಗೆ ಅನಿಸ್ತು?
ತುಂಬಾ ಖುಷಿ ಅನಿಸ್ತಿದೆ.
ಓಕೆ,
ಅದಕ್ಕಿಂತ ಹೆಚ್ಚಾಗಿ ಇನ್ನು ಫಿಲಮ್ ನೋಡ್ಬೇಕನ್ನೋದೇ ಫುಲ್ಲು ಖುಷಿ ಇದೆ ಇನ್ನು ತುಂಬಾ.
ಸಿನಿಮಾ ಇಷ್ಟ ನಮ್ಮ Duniya Vijay ಸರ್?
ಎಲ್ಲ ಸಿನಿಮಾ ನೋಡಿದೀವಿ ನೋಡಿದೀವಿ ದುನಿಯಿಂದ ಎಲ್ಲಾನು ನೋಡ್ಕೊಂಡು ಬಂದಿದ್ದೀವಿ.
ಹಂಗೆ ಒಂದು ಚಿಕ್ಕ ಡೈಲಾಗ್ ಹೊಡಿರಿ. ಹಾ, ಕಮಾನ್.
ಕೀಗೆ ಸೋಕಿಗೆ ತಿರುಪತಿಗೆ
ಮಾಮ ನೆಕ್ಸ್ಟ್ ಬರ್ತಾರ ಮೂವಿ Bhima.
ಕೀಗೆ ಸೋಕಿಗೆ ತಿರುಪತಿಗೆ ಫೀಲ್ಡ್ ಮಾಡ್ದವನಲ್ಲ, ಗತ್ಕೆ ಗಾಂಭೀರ್ಯಕ್ಕೆ ಫೀಲ್ಡ್ ಮಾಡ್ದವನು.
ನಮ್ಗೆ ತುಂಬಾ ಇಷ್ಟ ಆಗಿದ್ ಸಿನಿಮಾ ಅಂದ್ರೆ ದುನಿಯಾನೇ ಬ್ರೋ. ಆ ದುನಿಯಾ ಫಸ್ಟ್ ಫಿಲಮ್ ಇದೆಯಲ್ಲ ದುನಿಯಾ, ದುನಿಯಾ ಮಾತ್ರ ಸೂಪರ್ ಹಿಟ್ ಅದು. ಹದಿನೈದು ರೂಪಾಯಿ ಎರಡೇ ಟೊಮೊಟೊ ಅಣ್ಣ.
ಡೈಲಾಗ್ ಹೇಳ್ಬಿಡಿ ನಮ್ ಸರ್ದು, ಚೆನ್ನಾಗಿ ಜೋರಾಗಿ ಹೇಳ್ಬೇಕು.
ಜೋರಾಗಿ ಹೇಳ್ತೀನಿ ಬ್ರೋ, ಅದೇನಿಲ್ಲ.
ಹೇಳ್ಕೊಡಿ, ಯಾರು ಹೇಳಿ, ಯಾವ್ದೋ
ಯಾವ ಫಿಲಮ್ದು ಯಾವ ಫಿಲಮ್ದು ನಿಮ್ಗೆ ಯಾವ್ದು?
ಶಿವಾಜಿನಗರ.
ಶಿವಾಜಿನಗರದ ಯಾವ್ದು ಅದು?
ಅಪ್ಪನಿಗೆ ನೀನು ಹುಟ್ಟಿದೀಯಾ?
ಹಾ.
ಭೂಮಿಗೆ ಬೀಜ ಬಿತ್ತಿದ್ರೆ
ಭೂಮಿ ಭೂಮಿಗೆ ಬಿತ್ತಿದ್ರೆ ಬೀಜ ಬೆಳೆ ಬರುತ್ತೆ, ನಾನು ಗುದ್ದಿದ್ರೆ ಬೀಜ ಬಾಯಿಗೆ ಬರುತ್ತೆ.
ಅಯೋಧ್ಯೆಯಲ್ಲಿ ಓಪನ್ ಆಗುತ್ತೆ ಸೋಮವಾರ ರಾಮ. ನೆಕ್ಸ್ಟ್ ಮೂವಿ ಬರ್ತಾರೆ ನಮ್ಮ Bhima. ನಾವು ಅಣ್ಣ ಪಕ್ಕದ ಯಶ್ ಅಭಿಮಾನಿ. ಅದು ನಮ್ಮ ಕನ್ನಡ ಹೆಸರು ಎಲ್ಲರೂ ಬೆಳಿಬೇಕು. ನಾವು ನಾವು ಇವ್ರ ಫ್ಯಾನು ಅವ್ರ ಫ್ಯಾನು ಯಾವುದು ಭೇದ ಭಾವ ಯಾವುದು ಇಲ್ಲ. ಫ್ಯಾನು ವಾರ ಯಾಕೆ, ನಾವೆಲ್ಲ ಒಂದೇ ಇಲ್ಲಿ. ಫಸ್ಟ್ ಡೇ ಫಸ್ಟ್ ಸಿನಿಮಾ ಯಾಕೆ ಅಷ್ಟೇ ಅಣ್ಣ. ನಾವು ಎಲ್ಲ ಬಂದಿರೋದು, ಎಲ್ಲ ಮೂವಿ ಚೆನ್ನಾಗಿ ಓಡಬೇಕು, ನಮ್ಗೆ ಅದೇ ಆಸೆ. ಬಂದು ಹೊಟ್ಟೆ ತುಂಬ ಊಟ ಮಾಡ್ದು ಒಂದು ಫೋಟೋ ಸಿಕ್ತು, ಎಲ್ಲ ಆಯಿತು. ಕನ್ನಡ ಇಂಡಸ್ಟ್ರಿ ಬೆಳಿಬೇಕಷ್ಟೇ.
ಜೈ ಸೂರ್ಯ ಬಾಸ್, ಜೈ Duniya Vijay.
ನೀವು ಹಂಗೆ ಹೇಳೋಣ.
First of all Duniya Vijay ಸರ್ಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಯಾಕೆ ಅಂತಂದರೆ ಇವತ್ತು ಅವರ ಅಭಿಮಾನಿಯಾಗಿ, ಅದು ನಮ್ಮ ತಾಲೂಕವರು ದುನಿಯಾ ವಿಜಯಣ್ಣ ಅವರು, ಹಂಗಾಗಿ ನಮ್ಮ ನಮ್ಮ ಆಟೋ ಬಳಗದವರು ಯಾರೆಲ್ಲ ಇದ್ದೀರಿ, ನಾವು ಖಂಡಿತವಾಗ್ಲೂ ಭೀಮಾಗೆ ಸಪೋರ್ಟ್ ಮಾಡಿ ಅವ್ರನ್ನ ಖಂಡಿತವಾಗ್ಲೂ ಬೆಳೆಸೋಂಥ ಕೆಲಸ ಮಾಡ್ತಿದ್ದೀವಿ. ಯಾಕಂದರೆ ಕನ್ನಡ ಇಂಡಸ್ಟ್ರಿ ಬೆಳಿಬೇಕು. ಯಾರೋ ಮೂರನೇವ್ರು ಬಂದು ಹೊರಗಡೆಯಿಂದ ಬಂದು ಬೆಳೆಯೋದಲ್ಲ, ಕರ್ನಾಟಕದಲ್ಲಿ ಕನ್ನಡಿಗರೇ ಸಾಮ್ರಾಜ್ಯವಾಗಿ, ಕನ್ನಡಿಗನೇ ಸಾಮ್ರಾಟವಾಗಿ ಬೆಳೆಸಬೇಕು, ಕನ್ನಡಿಗನ ಬೆಳೆಸಬೇಕು, ಕನ್ನಡ ಉಳಿಸ್ಬೇಕು. ಜೈ ದುನಿಯಾ ಬಾಸ್.